ಸರ್ ಒಂದು ನಿಮಿಷ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ಸಿಗುತ್ತೆ ಹಾಗೆ ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಆ ಗಾಡಿ ಇರುವ ಜಾಗಕ್ಕೆ ಹೋಗಿ ಪೂರ್ತಿಯಾಗಿ ಗಾಡಿ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಸರಿ ಮಾತ್ರ ಗಾಡಿ ತಗೊಳ್ಳಿ ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರಾ ಎಚ್ಚರಿಕೆ ನಮಸ್ಕಾರ ಅದು ಗಾಡಿ ಫೋಟೋಸ್ ವಾಟ್ಸ್ಆಪ್ ಮಾಡಿಲ್ಲ ಗಾಡಿ ಹೆಚ್ಚಿನ ಅಶೋಕ್ ಲಲನ್ ಸರ್ ಸರ್ ಎಷ್ಟು ಹದಿನಾರು ಸರ್ ಸರ್ ಗಾಡಿ ಓನರ್ ಎಷ್ಟ್ರ ಓನರ್ ಸೆಕೆಂಡ್ ಓನರ್ ಸರ್ ಸರ್ ಎಷ್ಟು ಚೆನ್ನಾಗಿದೆ ಗಾಡಿ ಒಂದು ಎಂಬತ್ತು ಓಡಿದೆ ಟೈರ್ ಕಂಡೀಷನ್ ಎಷ್ಟಿದೆ ಇರು ಮೂರ್ ಚೆನ್ನಾಗಿದೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್ ಗಾಡಿ ಕಂಡೀಷನ್ ಹೆಂಗಿದೆ ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್ ಗಾಡಿ ಹೋಗ್ ಮನ್ಸಲ್ಲಿ ರನ್ನಿಂಗ್ ಇದೆಯಾ ಎಲ್ಲ ರನ್ನಿಂಗ್ ಇದೆ ಸರ್ ಸರ್ ಲೋನ್ ಐತೆ ಗಾಡಿ ಮೇಲೆ ಗಾಡಿ ಮೇಲೆ ಒಂದು ಎಂಬತ್ ಲೋನ್ ಇದೆ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್ ಎಲ್ಲಿ ಗಾಡಿ ಲೊಕೇಶನ್ ಗಾಡಿ ಹೆಚ್ಚು ಇದ್ರೆ ಕಡೂರ್ ತಾಲೂಕ್ ಚಿಕ್ಕಮು ಡಿಸ್ಟಿಕ್ ನೀವು ಓನರ್ ಡೀಲರ್ ಮಾತ್ರ ಓನರ್ ಸರ್ ಸರ್ ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರ ಗಾಡಿ ತಗೊಂಡ್ರೆ ಮಾಡ್ಸ್ಕೋಬೇಕಾ ಗಾಡಿ ತಗೊಂಡ್ ಸರ್ ಎನ್ ಒಕ್ಕಿ ಕೊಡ್ತೀನಿ ಸರ್ ಏನ್ ಕೊಟ್ ಮಾಡ್ತಾರೆ ಗಾಡಿ ರೇಟ್ ಗಾಡಿ ರೇಟ್ ನಾಲ್ಕು ಇಪ್ಪತ್ತು ಮಾಡ್ತೀನಿ ಅಷ್ಟು ಕೊಟ್ಟರೆ ಲೋನ್ ಕ್ಲೋಸ್ ಮಾಡ್ಕೊಡ್ತೀರಾ ಫೈನಲ್ ಸರ್ ನಾಲ್ಕು ಲಕ್ಷ ಆಗುತ್ತಾ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀನಿ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಬಂದ್ರೆ ನಿಮ್ಗೆ ತಗೊಂಡ್ರೆ ಸ್ವಲ್ಪ ಆದಷ್ಟು ಮಾಡಿಕೊಡ್ರಿ ಓಕೆ ನಮಸ್ಕಾರ ಕರ್ನಾಟಕ ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲ್ ಇರುತ್ತೆ ಅಂದ್ರೆ ವೀಡಿಯೋ ಕೆಳಗಡೆ ಇರುತ್ತೆ ನೀವು ಕಾಲ್ ಮಾಡಬಹುದು ಇದೇ ವೀಡಿಯೋಸ್ ಹೇಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಐಕ್ ಆನ್ ಮಾಡಿಕೊಳ್ಳಿ ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು